ಸಿರಾಜ್ ಆಕಾಶ್ ದೀಪ್ ಅಬ್ಬರಕ್ಕೆ ಇಂಗ್ಲೆಂಡ್ ಆಲ್ಔಟ್ ಆಗಿದೆ. ಸಿರಾಜ್ ವಿಶ್ವ ದಾಖಲೆ ಬರೆದಿದ್ದಾರೆ. 6 ವಿಕೆಟ್ನ ಪಡೆದ್ರು ಗುರು ಸಿರಾಜ್. ಸಿರಾಜ್ಗೆ ಸಾಥ್ ಕೊಟ್ಟಿದ್ದು ಆಕಾಶ್ ದೀಪು. ಟೀಮ್ ಇಂಡಿಯಾ ತಂಡ ಎರಡನೇ ಟೆಸ್ಟ್ ಮೂರನೇ ದಿನದಲ್ಲಿ ಏನು ಮಾಡಿದ್ರು ಗೊತ್ತಾ? ಸೂಪರಾಗಿ ಬೌಲಿಂಗ್ ಹಾಕಿದ್ರು. ಆದರೂ ಕೂಡ ಇಂಗ್ಲೆಂಡ್ ತಂಡದ ಇಬ್ಬರು ಪ್ಲೇಯರ್ಸ್ಗಳು ಎಂಥ ಪಾರ್ಟ್ನರ್ಶಿಪ್ ಗುರು ಕೊಟ್ಟಿದ್ದು, ಸಖತ್ತು. ಟೀಮ್ ಇಂಡಿಯಾ ತಂಡ ಇಂಗ್ಲೆಂಡ್ ತಂಡವನ್ನು 107ಗೆ ಆಲ್ಔಟ್ ಮಾಡಿದೆ. ಟೀಮ್ ಇಂಡಿಯಾ ಬ್ಯಾಟಿಂಗು ಕೂಡ ಸ್ಟಾರ್ಟ್ ಮಾಡಿದೆ. 64 for 1. ಇದು ಸ್ಟಂಪ್ಸು ಡೇ 3ದು ಅಂತ ಹೇಳ್ಬೋದು. India lead by 244 runs. India ಇಲ್ಲಿಂದ ಲೀಡ್ನ ಹೆವಿಯಾಗಿ ಜಾಸ್ತಿ ಮಾಡಬೇಕಾಗುತ್ತೆ. ಇಂಗ್ಲೆಂಡ್ ಕಡೆ ಚೆನ್ನಾಗಾಡಿದ್ದಾರಪ್ಪ ಅಂದರೆ ಜೇಮಿ ಸ್ಮಿತ್ ಹಾಗೂ ಹ್ಯಾರಿ ಬ್ರೂಕ್ ಅವರು. ಇವರಿಬ್ಬರ ಪಾರ್ಟ್ನರ್ಶಿಪ್ಪು 300+ ಆಗಿತ್ತು. ಹ್ಯಾರಿ ಬ್ರೂಕ್ 158 ಹೊಡೆದ್ರೆ ಜೇಮಿ ಸ್ಮಿತ್ತು 184 not out. Jamie Smith ಅವರ ಬ್ಯಾಟಿಂದ 4 ಸಿಕ್ಸರ್, 21 ಫೋರ್ಗಳು ಬಂತು. ಹ್ಯಾರಿ ಬ್ರೂಕ್ 158 ಹೊಡೆದ್ರು, 17 ಫೋರು 1 ಸಿಕ್ಸರು. ಇವರು ಒಂದು ಇಂಗ್ಲೆಂಡ್ ಬ್ಯಾಟಿಂಗಲ್ಲಿ ಚೆನ್ನಾಗಾಡಿದ್ದು ಇವರಿಬ್ಬರು. ಅದನ್ನು ಬಿಟ್ಟರೆ ಇನ್ಯಾರೂ ಕೂಡ ಚೆನ್ನಾಗಾಡಿಲ್ಲ. ಜೋ ರೂಟ್ 22 ಹೊಡಿತಾರೆ. ಅದನ್ನು ಬಿಟ್ಟರೆ ಡಕೆಟ್ 0, ಓಲಿ ಪೋಪ್ 0, ಬ್ರೆಡನ್ ಕಾರ್ 0, ಟಂಗು 0, ಬಶೀರು 0, ಕ್ರಿಸ್ ವೋಕ್ಸ್ 5, ಬೆನ್ ಸ್ಟೋಕ್ಸು ಕೂಡ 0 ಹೊಡೆದ್ರು. ಟೀಮ್ ಇಂಡಿಯಾ ಕಡೆ ಚೆನ್ನಾಗಾಡಿದ್ದು ಬೇರೆ ಯಾರೂ ಅಲ್ಲ ಗುರು, ಮೊಹಮ್ಮದ್ ಸಿರಾಜ್ 6 ವಿಕೆಟು, Akash ದೀಪ್ 4 ವಿಕೆಟು, ಕೃಷ್ಣ 0 wicket, Reddy 0 wicket, Jadeja 0 wicket, Washington Sundar 0 wicket. Mohammed Siraj 5 ಫರ್ನ ತೆಗೆದು ಬಿಸಾಕಿದ್ದಾರೆ. ಅವರ ನೆಟ್ ರನ್ ರೇಟು ನೋಡಿ 3.59 ಇದೆ, ಗುಡ್ ಅಂತಲೇ ಹೇಳ್ಬೋದು ಈ ಒಂದು ಪಿಚ್ಚಲ್ಲಿ. ಆಕಾಶ್ ದೀಪ್ ಅವರು 4 ವಿಕೆಟ್ನ ಪಡೀತಾರೆ. ಇವರಿಬ್ಬರು ಸೇರಿಕೊಂಡು 10 ವಿಕೆಟ್ನ ಪಡೆದ್ರು ಗುರು. ನೆಕ್ಸ್ಟ್ ಮ್ಯಾಚು ಬರೆದಿಟ್ಕೊಳ್ಳಿ, ಪ್ರಸಿದ್ಧ ಕೃಷ್ಣ ಆಡೋದು ಡೌಟು. ಸೀದಾ ಸೀದಾ ಬೂಮ್ರಾ ಅವರು ಎಂಟ್ರಿ ಕೊಟ್ಬಿಡ್ತಾರೆ. ಯಾಕಪ್ಪ ಅಂದರೆ ಪ್ರಸಿದ್ಧ ಕೃಷ್ಣ ಅವರು ಲಾಸ್ಟ್ ಮ್ಯಾಚಲ್ಲೂ ಕೂಡ ಇಂಪ್ಯಾಕ್ಟ್ ಮಾಡಿಲ್ಲ, ಈ ಮ್ಯಾಚಲ್ಲೂ ಕೂಡ ಇಂಪ್ಯಾಕ್ಟ್ ಮಾಡಿಲ್ಲ. ಮೊಹಮ್ಮದ್ ಸಿರಾಜ್ ವಿಶ್ವ ದಾಖಲೆ ಬರೆದಿದ್ದಾರೆ. 5 ಫಾರ್ ಇಂಗ್ಲೆಂಡ್ ಎಡ್ಬೆಸ್ಟನ್ ಪಿಚ್ಚಲ್ಲಿ ಅಂದರೆ ಸೂಪರ್ ಫ್ಲಾಟ್ ವಿಕೆಟಲ್ಲಿ 5 ಫಾರ್ ತೆಗೆಯೋದು ಸಖತ್ ಕಷ್ಟ ಮಾಡಿ ತೋರಿಸಿದ್ದಾರೆ. ದೊಡ್ಡ ಪಾರ್ಟ್ನರ್ಶಿಪ್ನ ಬ್ರೇಕ್ ಮಾಡಿ ಇವರೇ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಟೀಮ್ ಇಂಡಿಯಾ ಮೂರನೇ ದಿನ ಮಾಡಿರುವ ಆರ್ಭಟ. ಇವತ್ತು ಬರಬೇಕು, ಸಖತ್ತಾಗಿ ಆಡಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.